Hi, welcome back to Mahithi Duniya YouTube channel, my dear friends. So ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ಸರ್ಕಾರ ಆಯುಕ್ತರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ, ಬೆಂಗಳೂರು ಕಡೆಯಿಂದ ಸರ್ಕಾರಿ ಶಾಲೆಗಳಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಶೌಚಾಲಯ ನಿರ್ಮಾಣಕ್ಕೆ ಅನುದಾನ ಬಿಡುಗಡೆ ಮಾಡುವ ಬಗ್ಗೆ ಅಂತ ಇದೆ. ಸೊ ಇತ್ತೀಚಿನ ದಿನಗಳಲ್ಲಿ ಏನು ಶೌಚಾಲಯದ ಬಗ್ಗೆ ಅಪ್ಡೇಟ್ಸ್ಗಳನ್ನು ನೋಡ್ತಾ ಇದ್ದೀರಾ, ಏನೆಲ್ಲ ಸಮಸ್ಯೆಗಳಾಗ್ತಾ ಇದ್ದಾವೆ ಅಂತ. ಸೊ ಅದಕ್ಕೆ ಪೂರಕವಾದ ಒಂದು ಸರ್ಕಾರ ಆಗಿರುತ್ತೆ ಇದು. ಪ್ರಸ್ತಾವನೆ ಏನಂದರೆ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಶೌಚಾಲಯ ನಿರ್ಮಾಣ ಯೋಜನೆಯನ್ನು ಗರಿಷ್ಠ ಪ್ರಮಾಣದ ಶಾಲೆಗಳಿಗೆ ವಿಸ್ತರಿಸಲು ಶಿಕ್ಷಣ ಇಲಾಖೆಯ ಅನುದಾನದೊಂದಿಗೆ ಆಯಾ ಜಿಲ್ಲೆಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಹಾಗೂ ನಗರ ವ್ಯಾಪ್ತಿಯ ಶಾಲೆಗಳಿಗೆ ಶಿಕ್ಷಣ ಇಲಾಖೆಯ ಮೂಲಕ ಅನುಷ್ಠಾನಗೊಳಿಸಲು ರಾಜ್ಯ ವಲಯದಿಂದ ಶೌಚಾಲಯ ನಿರ್ಮಾಣಕ್ಕೆ ಅಂತೇಳಿ ಕೊಟ್ಟಿದ್ದಾರೆ. ಮೂರುನೂರು ಮೂರು ಸಾವಿರ ಲಕ್ಷ. ಓಕೆ, ಇದರೆಲ್ಲ ಇರುತ್ತೆ. ಸೊ ಒಂದೊಂದು ಎಕ್ಸ್ಪೆಷಲಿ ಒಂದು ಆರು ಡಿಸ್ಟಿಕ್ಕನ್ನು ಮೆನ್ಷನ್ ಮಾಡಿದ್ದಾರೆ. ತಲಾ ಡಿಸ್ಟಿಕ್ಕಿಗೆ ಐವತ್ತು ಲಕ್ಷಗಳಂತೆ ಬಿಡುಗಡೆ ಮಾಡಿದೆ ಅಂತ ಹೇಳ್ತಿದ್ದಾರೆ. ಸೊ ಇನ್ ಡೀಟೇಲಾಗಿ ನೋಡ್ತಾ ಹೋಗೋಣ ಏನೆಲ್ಲ ಅಂತೇಳಿ. ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, click on the bell icon for the latest notifications. ಆದೇಶ ಏನಿದೆ ಅಂತಂದರೆ, ಜಿಲ್ಲಾ ಉಪನಿರ್ದೇಶಕರು, ಸೊ ಏನಾಗಿದೆ, ಇಪ್ ಇನ್ನು ಎರಡುನೂರೈವತ್ತು ಲಕ್ಷಗಳ ಅನುದಾನವನ್ನು ಅನುಬಂಧ ಒಂದರಲ್ಲಿ ವಿವರಿಸಿರುವಂತೆ ಉತ್ತರ ಕನ್ನಡ, ಚಿತ್ರದುರ್ಗ, ದಕ್ಷಿಣ ಕನ್ನಡ, ಬೆಂಗಳೂರು ಗ್ರಾಮಾಂತರ, ಚಿಕ್ಕೋಡಿ ಜಿಲ್ಲೆಯ ಉಪನಿರ್ದೇಶಕರಿಗೆ ಖಜಾನೆ ಎರಡು ಮೂಲಕ ಬಿಡುಗಡೆ ಮಾಡಿದೆ. ಓಕೆ, ಸೊ ಮೆನ್ಷನ್ ಮಾಡ್ತಾ ಹೋಗ್ತಾರೆ ಈ ಥರ, ಇದೇ ಥರ ಇದನ್ನು. ಓಕೆ, ಸೊ ಇದು ಎಷ್ಟು ಮಟ್ಟಿಗೂ ಕಾರ್ಯಕ್ಕೆ ಬಂದಿದೆ, ಏನು ಏನಾಗಿದೆ, ಏನಿಲ್ಲ ಅನ್ನೋದನ್ನು ಸೊ ಅಂತ ನಮ್ಮೆಲ್ಲರಿಗೂ ಗೊತ್ತಿದೆ. ಇತ್ತೀಚಿನ ದಿನಗಳಲ್ಲಿ ಇದು ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಓಕೆ, ಗ್ರಾಮೀಣಾಭಿವೃದ್ಧಿ ಇಲಾಖೆಗೆ ಹಸ್ತಾಂತರಗೊಂಡಿರುತ್ತೆ. ಸೊ ಲೆಕ್ಕ ಶೀರ್ಷಿಕೆ ಕೊಟ್ಟಿದ್ದಾರೆ. ಶೌಚಾಲಯ ನಿರ್ಮಾಣಕ್ಕೆ ಬಿಡುಗಡೆ ಮಾಡಿದ ಅನುದಾನದ ವಿವರ ಸೆಕೆಂಡ್ ಫೇಸ್ ಅಂತ. ಉತ್ತರ ಕನ್ನಡ, ಚಿತ್ರದುರ್ಗ, ದಕ್ಷಿಣ ಕನ್ನಡ, ಬೆಂಗಳೂರು ಗ್ರಾಮಾಂತರ, ಚಿಕ್ಕೋಡಿ. ಶಾಲೆಗಳ ಸಂಖ್ಯೆ ಕೊಟ್ಟಿದ್ದಾರೆ ಐವತ್ತೆಂಟು, ಮುನ್ನೂರ ಎಂಬತ್ತೇಳು, ಅರವತ್ತೊಂಬತ್ತು, ನೂರ ಎಪ್ಪತ್ನಾಲ್ಕು, ಐವತ್ತು, ಟೋಟಲ್ ಏಳ್ನೂರ ಮೂವತ್ತೆಂಟು. ಶೌಚಾಲಯಗಳ ಸಂಖ್ಯೆ ಏಳ್ನೂರ ನಲವತ್ತೈದು. ಪ್ರತಿ ಒಂದು ಡಿಸ್ಟಿಕ್ಕಿಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಸಾಲಿನಲ್ಲಿ ನಿಗದಿಯಾದ ಮೊತ್ತ ಲಕ್ಷಗಳಲ್ಲಿ ಬರೆದಿದ್ದಾರೆ. ಒಂದು ನೂರ ತೊಂಬತ್ತೆಂಟು ಲಕ್ಷ ಅಂದರೆ ಒಂದು ಕೋಟಿ ತೊಂಬತ್ತೆಂಟು ಲಕ್ಷ, ಮೂರು ಮೂರು ಕೋಟಿ ಅರವತ್ತೇಳು ಲಕ್ಷ, ಎರಡು ಕೋಟಿ ಇಪ್ಪತ್ನಾಲ್ಕು ಲಕ್ಷ, ಎರಡು ಕೋಟಿ ಮೂವತ್ತೆಂಟು ಲಕ್ಷ ಟೋಟಲಿ ಕೊಟ್ಟಿದ್ದಾರೆ. ಫಸ್ಟ್ ಫೇಸ್ ಬಿಡುಗಡೆ ಮಾಡಿದ ಅನುದಾನ ಬಿಡುಗಡೆ ಮಾಡಿದ್ದಾರೆ ಅದು ಆಲ್ರೆಡಿ ಇದನ್ನು. ಸೊ ಒಂದು ಕೋಟಿ ಮೂವತ್ತೆರಡು ಲಕ್ಷ, ಎರಡು ಲಕ್ಷ, ಎರಡು ಕೋಟಿ ಈ ಥರ ಮೆನ್ಷನ್ ಮಾಡ್ತಾ ಹೋಗ್ತಿದ್ದಾರೆ. ಸೊ ಎರಡನೇ ಫೇಸ್ನಲ್ಲಿ ಬಿಡುಗಡೆ ಮಾಡಿದ ಐವತ್ತು ಲಕ್ಷ, ತಲಾ ಐವತ್ತು ಲಕ್ಷ ಬಿಡುಗಡೆ ಮಾಡಿದ್ದಾರೆ. ಸೊ ಈಗ ದೊಡ್ಡ ಡೌಟ್ ಏನಂದರೆ, ಈ ಶೌಚಾಲಯಗಳಲ್ಲಿ ಏನೋ ಇಷ್ಟು ಬಿಡುಗಡೆ ಮಾಡಿದ್ದಾರೆ, ಅವೆಲ್ಲ ಇಂಪ್ಲಿಮೆಂಟೇಷನ್ ಸ್ಟೇಜಲ್ಲಿ ಇದ್ದಾವ ಅಥವಾ ಮಧ್ಯ ಏನಾದರೂ ಅದು ದುರಸ್ತಿಗೆ ನಿಂತ್ಕೊಂಡು ನಿಂತ್ಕೊಂಡಿದೆನಾ, ಕಂಟಿನ್ಯೂ ಆಗ್ತಾ ಇದೆನಾ? ಸೊ ಇದನ್ನೆಲ್ಲ ಮೇಲ್ವಿಚಾರಣೆ ಮಾಡೇ ಮಾಡ್ತಿರ್ತಾರೆ. ಸೊ ಈ ಥರ ಒಂದು ಪತ್ರ ಹೊರಡಿಸಿದ್ದಾರೆ, ತಾವು ಅಬ್ಸರ್ವ್ ಮಾಡ್ಕೋಬೋದು. ಈ ಡಿಸ್ಟಿಕ್ ಸದ್ಯದ ಮಟ್ಟಿಗೆ ಇಷ್ಟು ಬಿಡುಗಡೆ ಮಾಡಿದ್ದೀವಿ, ಹೆಚ್ಚು ಶಾಲೆಗಳಿರ್ತಕ್ಕಂಥ ಡಿಸ್ಟಿಕ್ಗಳು ಅಂತ ಮೆನ್ಷನ್ ಮಾಡಿ ಮಾಡಿದ್ದಾರೆ. ಸೊ ಉಳಿದ ಡಿಸ್ಟಿಕ್ಗಳ ಕತೆಗಳೇನು? ಸೊ ಪ್ರತಿಯೊಂದು ಮಾಹಿತಿಗಾಗಿ ಉಡುಪಿ, ಉತ್ತರ ಕನ್ನಡ, ಕೋಲಾರ, ಚಾಮರಾಜನಗರ, ಚಿಕ್ಕಬಳ್ಳಾಪುರ, ಬೆಳಗಾವಿ, ದುರ್ಗ, ದಾವಣಗೆರೆ, ಬೆಂಗಳೂರು ಗ್ರಾಮಾಂತರ, ರಾಮನಗರ, ಹಾಸನ ಜಿಲ್ಲಾ, ಸೊ ಈ ಥರ ಕೊಟ್ಟಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಇದಕ್ಕೂ ಮಾಡಿದಾರೋ ಏನೋ ಅಂತ ಅಪ್ಡೇಟ್ ಏನಾರು ಇದ್ದರೆ ನಾವು ಮತ್ತೆ ಕೊಡ್ತಾ ಹೋಗ್ತೀವಿ. ಸೊ ಸದ್ಯದ ಪರಿಸ್ಥಿತಿಯಲ್ಲಿ ಶೌಚಾಲಯಗಳು, ಸರ್ಕಾರಿ ಶಾಲೆಯ ಶೌಚಾಲಯಗಳ ಪರಿಸ್ಥಿತಿ ಅಧೋಗತಿ ಇದೆ. ಸರ್ಕಾರ ಇಷ್ಟರ ಮಟ್ಟಿಗೂ ಅದನ್ನು ವ್ಯಯ ಮಾಡ್ತಾ ಇದೆ. ಐವತ್ತೆಂಟು ಶಾಲೆಗಳಿರ್ತಕ್ಕಂಥ ಒಂದು ಜಿಲ್ಲೆಗೆ ಹತ್ತತ್ರ ಎರಡು ಕೋಟಿ ಅನುದಾನವನ್ನು ಕೊಡ್ತಾ ಇದೆ. ಸೊ ಒಂದು ಶಾಲೆಗೆ ಒಂದು ಲಕ್ಷ ಅಂತ ಹಿಡಿದರೂ ಕೂಡ ಐವತ್ತೆಂಟು ಲಕ್ಷ ಖರ್ಚಾಗುತ್ತೆ. ಸೊ ಒಂದು ಶಾಲೆಗೆ ಎರಡು ಲಕ್ಷ ಅಂತ ಹಿಡಿದರೂ ಕೂಡ ಒಂದು ಕೋಟಿ ಖರ್ಚಾಗುತ್ತೆ. ಮೇಲೆ ದುಡ್ಡು ಇನ್ನೂ ಎಷ್ಟು ಉಳಿಯುತ್ತೆ? ಸೊ ಹಾಗಾಗಿ ಹೈಟೆಕ್ ಶೌಚಾಲಯಗಳನ್ನೇ ಕಟ್ಟಿಸ್ತಕ್ಕಂಥ ಒಂದು ಅನುದಾನವನ್ನು ಬಿಡುಗಡೆ ಮಾಡಿರುತ್ತೆ. ಬಟ್ ಮಧ್ಯೆ ಎಲ್ಲಿ ದುಡ್ಡು ಹರಿದು ಹೋಗಿರುತ್ತೋ ದೇವರಿಗೆ ಮಾತ್ರ ಗೊತ್ತು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಿದ್ದೇನೆ. ಆದಷ್ಟು ಪಾರದರ್ಶಕವಾಗಿ ಇದ್ದರೆ ಎಲ್ಲರಿಗೂ ಅನುಕೂಲ. ಸರ್ಕಾರ ಆ್ಯಕ್ಚುಲಿ ಸಕ್ ಸರ್ಕಾರಿ ಶಾಲೆಯ ಮಕ್ಕಳ ಒಂದು ಪರಿಸ್ಥಿತಿಯನ್ನು ಇಂಪ್ರೂವ್ ಮಾಡ್ತಕ್ಕಂಥ ಎಲ್ಲ ಒಂದು ಅಭ್ಯಾಸದ ಜೊತೆಗೆ ಈ ಥರ ಒಂದು ಜೆನ್ಯೂನಿಟಿ ಚೆನ್ನಾಗಿದ್ದರೆ ನಾವು ಚೆನ್ನಾಗಿರ್ಬೋದು ಅಂತ ಹೇಳ್ತಾ ಮಾಹಿತಿಯನ್ನು ಮುಗಿಸ್ತಿದ್ದೇನೆ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಧನ್ಯವಾದಗಳು ಅಂತ ಹೇಳ್ತಾ.